ಹಸಿವು ಬಾಯಾರಿಕೆಗಳಿಂದ ಬಳಲಿ ಬಂದಿರು. ತಿನ್ನಲೇನು ಆಹಾರವನ್ನು ಕೊಡು.
ನನ್ನಲ್ಲಿ ಕ್ಷೀ
ಕ್ಷೀರವೇ? ನನಗೆ ಬೇಕಾಗಿರುವ ಆಹಾರವೇ ಅದು. ಅದನ್ನೇ ಕೊಡು ವಿದುರ.
ಈಗ ತಾನೇ ಇಟ್ಟ ಕ್ಷೀರವನ್ನು ತಮಗರ್ಪಿಸಿ ನಾನೇ ಕುಡಿದು ಬಿಟ್ಟೆನಲ್ಲ.
ನನಗರ್ಪಿಸಿದೆಯಾ? ಅಂದ ಮೇಲೆ ಪಾತ್ರೆಯಲ್ಲಿ ಶೇಷ ಭಾಗ ಉಳಿದಿರಲೇಬೇಕು. ಎಲ್ಲಿ ಪಾತ್ರೆಯನ್ನು ತೆಗೆದುಕೊಂಡು ಬಾ.
ಇದು ಸ್ವೀಕರಿಸಿ ಪರಮಾತ್ಮ.
ನೋಡಿದೆ ವಿದುರ, ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿದ್ದೆಯಲ್ಲ,
ಅದರಲ್ಲಿರುವ ಕ್ಷೀರದಿಂದ ತಮ್ಮ ನಾಲಿಗೆಯು ನೆನೆಯುವುದಿಲ್ಲವಲ್ಲ.
ಏಕೆ ನೆನೆಯುವುದಿಲ್ಲ? ಮನೆಯಲ್ಲಿ ಹಾಲಿಲ್ಲ ಎಂದೇ ಅಲ್ಲವೇ? ಅದು ಅಲ್ಲಿ ನೋಡು.
ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ಧನ್ಯನಾದೆ ವಾಸುದೇವಾ, ಧನ್ಯನಾದೆ.
ವಿದುರ, ನಾನು ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ರಹಸ್ಯ ವಿಚಾರವೊಂದನ್ನು ಮಾತನಾಡಿಕೊಂಡು ದುರ್ಯೋಧನನ ರಾಜ್ಯಸಭೆಗೆ ಬರುವೆ. ನೀನೂ ಅಲ್ಲಿಗೆ ಬಾ. ವಿಚಿತ್ರವಾದ ಪ್ರಸಂಗವೊಂದು ನಡೆಯುವುದು ನೋಡುವೆ,
ನೀನು ನೋಡುವೆ.
ಆಗಬಹುದು ಪರಮ,
ನೀನೂ ನೋಡುವೆ.
ಆಗಬಹುದು ಪರಮಾತ್ಮ.
ಯಾರು? ಓ, ಅರ್ಜುನನೇ, ಬಂದು ಎಷ್ಟು ಹೊತ್ತಾಯಿತು ಪಾರ್ಥ? ಬಂದವನು ನನ್ನನ್ನು ಎಚ್ಚರಿಸದೆ ಪದತಲದಲ್ಲೇಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ?
ವಾಸುದೇವ.
ವಾಸುದೇವ.
ಓಹೋ, ಭಾವ ಕುರುರಾಜ, ಬಂದು ಎಷ್ಟು ಹೊತ್ತಾಯಿತು ಭಾವ?
ಹ್ಮ್.
ಕ್ಷೇಮವೇ? ನೀವೀರ್ವರು ಏಕಕಾಲದಲ್ಲಿ ಬಂದಿರುವ ಉದ್ದೇಶವೇನು?
ನಮಗೆ ಯುದ್ಧವು ಪ್ರಾರಂಭವಾಗದು ನಿಮ್ಮ.
ಕೃಷ್ಣ, ಭರ್ಗರಿವ ಕಾರ್ಗಿಚ್ಚಿನಂತೆ ಕುರುಪಾಂಡವರ ವೀರ.